ಪುಟಾಣಿ ಕೃಷ್ಣನ ವೇಷದಲ್ಲಿ ಮಿಂಚಿದ ದಾಂಡೇಲಿಯ ವಿಜಯನಗರದ ವೇದಾಂಶ್ ವಿಜಯ ಮಡಿವಾಳ. ಇಂದು ನಾಡಿನೆಲ್ಲೆಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಸಡಗರ. ಮಕ್ಕಳಂತೂ ಕೃಷ್ಣನ ವೇಷ ಧರಿಸಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಂಭ್ರಮದಿಂದ ಆಚರಿಸಿಕೊಂಡಿದ್ದಾರೆ. ನಂದಗೋಕುಲದ ಕೃಷ್ಣನ ಲೀಲೆ ದಾಂಡೇಲಿಯ ಮಕ್ಕಳಲ್ಲಿ ಇಂದು ಸೋಮವಾರ ಕಂಡುಬಂದಿದ್ದಂತೂ ನಿಜ. ಕೃಷ್ಣ ಹಾಗೂ ರಾಧೆಯ ವೇಷವನ್ನು ಧರಿಸಿದ ಮಕ್ಕಳು ಸಾಕ್ಷಾತ್ ಲಿಟಲ್ ಕೃಷ್ಣ ರಾಧೆಯರಂತೆ ಗೋಚರಿಸಿದ್ದು ವಿಶೇಷವಾಗಿತ್ತು. ದಾಂಡೇಲಿ ನಗರದ ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಬಾಲಗೋಕುಲ ಅಲಂಕಾರ ಕೃಷ್ಣ ಪ್ರದರ್ಶನದಲ್ಲಿ ನೂರಾರು ಮಕ್ಕಳು ಭಾಗವಹಿಸಿ ಕೃಷ್ಣನ ವೇಷ ತೊಟ್ಟು ಎಲ್ಲರ ಗಮನ ಸೆಳೆದರು. ದಾಂಡೇಲಿಯ ವಿಜಯನಗರದ ನಿವಾಸಿ ಯುವ ಮಿತ್ರ ವಿಜಯ್ ಮಡಿವಾಳ ಹಾಗೂ ಶ್ರುತಿ ಮಡಿವಾಳ ದಂಪತಿಗಳ ಸುಪುತ್ರ, ರೋಟರಿ ಆಂಗ್ಲ ಮಾಧ್ಯಮ ಶಾಲೆಯ ಯುಕೆಜಿ ವಿದ್ಯಾರ್ಥಿ ಪುಟಾಣಿ ವೇದಾಂಶ್ ಈತನು ಶ್ರೀಕೃಷ್ಣನ ವೇಷ ಧರಿಸಿ ಎಲ್ಲರ ಗಮನ ಸೆಳೆದನು. ಚುರುಕಿನ ಚಿನ್ನಾರಿ ಮುತ್ತನೆಂದೇ ಕರೆಸಿಕೊಳ್ಳುವ ವೇದಾಂಶ್ ಈತನಿಗೆ ಅಜ್ಜಿ, ತಂದೆ ತಾಯಿ ಸೇರಿ ಶ್ರೀಕೃಷ್ಣನ ವೇಷವನ್ನು ಹಾಕಿಸಿ ಮನೆಯಲ್ಲಿ ಆತನ ಮೂಲಕವೇ ಶ್ರೀಕೃಷ್ಣನ ಪೂಜೆಯನ್ನು ನೆರವೇರಿಸಿ ಆನಂತರ ಶಾಲೆಗೆ ಕಳುಹಿಸಿಕೊಟ್ಟಿದ್ದರು. ವೇದಾಂಶ್ ಈತನ ಮನೋಜ್ಞ ಅಭಿನಯ ಹಾಗೂ ಸುಂದರ ವೇಷ ಎಲ್ಲರ ಗಮನ ಸೆಳೆಯಿತು.